ಜೀವನದಲ್ಲಿ ಇವತ್ತು ಕೆಲವರನ್ನು ಕಂಡಾಗ ಇವರ ಜೀವನ ಎಷ್ಟು ಚೆನ್ನಾಗಿದೆ, ಎಷ್ಟು ದುಡ್ಡಿದೆ, ಎಷ್ಟು ಹೆಸರನ್ನು ಮಾಡಿದ್ದಾರೆ, ಎಷ್ಟು ದೊಡ್ಡ ಕಂಪನಿ ಸ್ಥಾಪನೆ ಮಾಡಿದ್ದಾರೆ ಅಂತೆಲ್ಲ ನಾವು ಮಾತಾಡ್ತೀವಿ. ಆದರೆ ಆ ಆರಂಭದ ದಿನಗಳೇ ಎಷ್ಟು ಕಷ್ಟದಿಂದ ಕೂಡಿದ್ವು ಅನ್ನೋದ್ರ ಬಗ್ಗೆ ಮಾತಾಡೋದು ಬಹಳ ಕಡಿಮೆ. ಒಬ್ಬರ ಯಶಸ್ಸಿನ ಕತೆ. 50 ವರ್ಷದ ಹಿಂದೆ ಕೇವಲ 920 ರೂಪಾಯಿ ಇನ್ವೆಸ್ಟ್ಮೆಂಟಲ್ಲಿ ಆರಂಭ ಮಾಡಿದಂಥ ಬಿಸ್ನೆಸ್ ಅನ್ನೋದು ಇವತ್ತು 5,000 ಕೋಟಿ ರೂಪಾಯಿಯ ಒಂದು ಬೃಹತ್ ಕಂಪನಿಯಾಗಿ ಬೆಳೆದಿದೆ. ಆ್ಯಂಡ್ ಅವರ ಹೆಸರು ಗೋವಿಂದ್ Dholakia ಅಂತ. 1947ನೇ ಇಸ್ವಿ ನವೆಂಬರ್ 7ನೇ ತಾರೀಕು ಗುಜರಾತ್ನ ಒಂದು ಪುಟ್ಟ ಹಳ್ಳಿಲಿ ಕೃಷಿ ಕುಟುಂಬದಲ್ಲಿ ಗೋವಿಂದ್ Dholakia ಅವರು ಹುಟ್ಟುತ್ತಾರೆ. ಮನೇಲಿ 7 ಜನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು. 17ನೇ ವಯಸ್ಸಲ್ಲೇ ಕೆಲಸಕ್ಕೆ ಹೋಗೋ ಅನಿವಾರ್ಯತೆ ಬರುತ್ತೆ. ಊರನ್ನು ಬಿಟ್ಟು ಸೂರತ್ಗೆ ಹೋಗ್ತಾರೆ. ಸೂರತ್ ಅಂದರೆ ಡೈಮಂಡ್ ಸಿಟಿ ನಿಮಗೆ ಗೊತ್ತಿದೆ. ಆ್ಯಂಡ್ ಭಾರತದ ಅತಿ ಹೆಚ್ಚು ಡೈಮಂಡ್ ವ್ಯವಹಾರ ನಡೆಯೋದು ಸೂರತ್ತಲ್ಲಿ. ಆ್ಯಂಡ್ ಇಲ್ಲಿ ಡೈಮಂಡ್ ಕಟ್ಟರ್ ಹಾಗೆ ಪಾಲಿಷರ್ ಆಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಆ್ಯಂಡ್ ಈ ಡೈಮಂಡ್ ಬಿಸ್ನೆಸ್ಸಲ್ಲಿ ಕಟ್ಟರ್ ಹಾಗೆ ಪಾಲಿಷರ್ಗಳಿಗೆ ಸಾಕಷ್ಟು ಡಿಮ್ಯಾಂಡ್ ಇದೆ. ಆ್ಯಂಡ್ ಗೋವಿಂದ್ ಅವರು ಅವ್ರ ಜೊತೆಗೆ ಅವರ ಇಬ್ಬರು ಫ್ರೆಂಡ್ಸ್ ಒಟ್ಟಿಗೆ ಸೇರಿ ಈ ಕೆಲಸ ಮಾಡ್ತಾ ಇವರು ಮಾಡಿದ ಕೆಲಸಕ್ಕೆ ಬಹಳಷ್ಟು ಬೇಡಿಕೆ ಬರುತ್ತೆ. ಆ್ಯಂಡ್ ಇದೇ ಸಂದರ್ಭದಲ್ಲಿ ಏನಾದರೂ ನಮ್ಮ ಸ್ವಂತದ್ದನ್ನು ಮಾಡಬೇಕು, ನಮ್ಮ ಪ್ರತಿಭೆಯಿಂದ ನಾವೇ ಬೆಳಿಬೇಕು ಅಂತ ಅವ್ರು ಯೋಚನೆ ಮಾಡ್ತಾರೆ. ಒಂದು ದಿವಸ ಒಬ್ಬರ ಹತ್ರ ಹೋಗ್ತಾರೆ ರಫ್ ಡೈಮಂಡನ್ನು ತೊಗೊಂಡು ಬರೋದಕ್ಕೆ. ಅದನ್ನು ಪಾಲಿಷ್ ಮಾಡಿ ಅದನ್ನು ಬೇರೆಯವ್ರಿಗೆ ಸ್ವಲ್ಪ ಜಾಸ್ತಿ ರೇಟ್ಗೆ ಮಾರಬೇಕು ಅನ್ನುವಂಥ ಯೋಚನೆ. ಇದಕ್ಕೋಸ್ಕರ ಅವರು ರಫ್ ಡೈಮಂಡನ್ನು ಖರೀದಿ ಮಾಡೋದಕ್ಕೆ ಹೋಗ್ತಾರೆ. ಒಂದು ಕ್ಯಾರೆಟ್ ಡೈಮಂಡ್ಗೆ 91 ರೂಪಾಯಿ ಅಂತ ಅವ್ರು ಹೇಳ್ತಾರೆ. ಇವ್ರ ಹತ್ರ ಇದ್ದದ್ದು 500 ರೂಪಾಯಿ ಮಾತ್ರ. ಅಲ್ಲಿ ಮಿನಿಮಮ್ 10 ಕ್ಯಾರೆಟ್ ಡೈಮಂಡ್ ಖರೀದಿ ಮಾಡಲೇಬೇಕು. ಕೊನೆಗೆ 410 ರೂಪಾಯಿ ಫ್ರೆಂಡ್ಸ್ ಹತ್ರ ಸಾಲ ತಗೊಂಡು ಬರ್ತಾರೆ. 910 ರೂಪಾಯಿ ಕೊಟ್ಟು 10 ಕ್ಯಾರೆಟ್ ಡೈಮಂಡನ್ನು ತರ್ತಾರೆ. ಅದನ್ನು ಪಾಲಿಷ್ ಮಾಡಿ ನಂತರ ಅದನ್ನು 10% ಪ್ರಾಫಿಟ್ಗೆ ಬೇರೆಯವ್ರಿಗೆ ಮಾರ್ತಾರೆ. ಆಗ ಇವ್ರಿಗೆ ಗೊತ್ತಾಗುತ್ತೆ, ಈ ಥರ ಮಾಡಿದರೆ ನಾನು ಒಂದಷ್ಟು ಹಣ ಗಳಿಸಬಹುದು ಅನ್ನೋದು. ಶ್ರೀ ರಾಮಕೃಷ್ಣ ಎಕ್ಸ್ಪೋರ್ಟ್ಸ್ ಅನ್ನೋವಂಥ ಒಂದು ಕಂಪನಿ ಆರಂಭ ಮಾಡ್ತಾರೆ. ಆವತ್ತು 920 ರೂಪಾಯಿ ಇನ್ವೆಸ್ಟ್ಮೆಂಟ್. ಇವತ್ತು ಅವರ ಕಂಪನಿ 5,000 ಕೋಟಿ ರೂಪಾಯಿಯ ವ್ಯವಹಾರ ಮಾಡೋಷ್ಟರ ಮಟ್ಟಿಗೆ ಬೆಳೆದಿದೆ. ನಾವೆಲ್ಲೋ ಒಂದು ಕಡೆ ಕೆಲಸ ಮಾಡ್ತಿರ್ತೀವಿ, ಇದರಲ್ಲೇ ನನಗೆ ತೃಪ್ತಿ ಇದೆ, ಬೇರೆ ಸ್ವಲ್ಪ ದೊಡ್ಡದಾಗಿ ಏನು ಯೋಚನೆ ಮಾಡೋದು, ರಿಸ್ಕ್ ತಗೊಳ್ಳೋದಕ್ಕೆ ನನಗೆ ಆಗಲ್ಲ, ಅದೆಲ್ಲ ಯಾರಿಗೆ ಬೇಕು, ನಾನು ಇದರಲ್ಲೇ ಹ್ಯಾಪಿ ಆಗಿದ್ದೀನಿ, ಇಷ್ಟೇ ಸಾಕು ಅಂತ ಅಂದ್ಕೊಂಡ್ರೆ ಏನೂ ಮಾಡೋದಕ್ಕಾಗಲ್ಲ. ಒಂದಷ್ಟು ಹೊಸ ಯೋಚನೆಗಳು, ಹೊಸ ಪ್ರಯತ್ನಗಳನ್ನು ಮಾಡಿದಾಗ ಮಾತ್ರ ಸಕ್ಸಸ್ ಅನ್ನೋದು ನಮ್ಮ ಹತ್ರ ಬರುತ್ತೆ ಅಲ್ವಾ?